ನಡೆದಂತಹ ಭಯೋತ್ಪಾದಕ ದಾಳಿಯ ವಿರುದ್ಧ ಹಿಂದೂ ಜಾಗರಣ ವೇದಿಕೆ ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇಂಜಿನಿಯರ್ ಪದವಿಯನ್ನು ಪಡೆದು, ಡಾಕ್ಟರ್ ಪದವಿಯನ್ನು ಪಡೆದು ದೇಶದಲ್ಲಿ ಬೇರೆ ಬೇರೆ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗಿರುವಂತಹ ದೇಶದ್ರೋಹಿಗಳನ್ನ ಹಿಮ್ಮೆಟ್ಟಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ದಾಳಿ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ನಮ್ಮ ದೇಶದ ನೆಲದಲ್ಲಿ ಹುಟ್ಟಿ ಇಲ್ಲಿಯ ಗಾಳಿಯನ್ನು ಸೇವಿಸಿ, ಇಲ್ಲಿಯ ಆಹಾರವನ್ನು ಪಡೆದು ಹಾಗೂ ಉತ್ತಮ ಶಿಕ್ಷಣವನ್ನು ಪಡೆದು ಉನ್ನತ ವಿದ್ಯಾಭ್ಯಾಸದಲ್ಲಿ ಅವನು ಇಂಜಿನಿಯರು, ಡಾಕ್ಟರು ಎಲ್ಲ ಪದವಿಯನ್ನು ಪಡೆದು ಅದನ್ನು ಜನರ ಸೇವೆಗಾಗಿ ಅಲ್ಲದೆ ವಿಧ್ವಂಸಕ ಕೃತ್ಯಗಳಿಗೆ ಉಪಯೋಗಿಸುವಂತ ಆ ಬುದ್ಧಿಯನ್ನ ಪ್ರಯೋಗಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಿ ದೇಶದಲ್ಲಿ ದೇಶದ್ರೋಹಿ ಕೃತ್ಯಗಳನ್ನು ಮಾಡುತ್ತಿರುವಂತಹ ಜಿಹಾದಿಗಳ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಲವ್ ಜಿಹಾದ್ ಹಾಗೆ ದೇಶ ಒಡೆಯುವಂತ ಷಡ್ಯಂತ್ರ, ಈ ದೇಶವನ್ನು ಒಡೆಯಬೇಕು, ಈ ದೇಶದಲ್ಲಿ ಜಾತಿ ಜಾತಿ ಅನ್ನುವ ಹೆಸರಲ್ಲಿ ಹಿಂದೂಗಳನ್ನ ಒಡೆದು ದೇಶವನ್ನು ಛಿದ್ರ ಛಿದ್ರ ಮಾಡಬೇಕು ಅನ್ನಂತ ದೃಷ್ಟಿಯನ್ನು ಇಟ್ಟುಕೊಂಡು ನಿರಂತರವಾಗಿ ದೇಶದ ಒಳಗೆ ಆಂತರಿಕ ಭಯೋತ್ಪಾದನೆಯನ್ನ ಪಸರಿಸುತ್ತಿರುವಂತಹ ದೇಶದ್ರೋಹಿ ಶಕ್ತಿಗಳನ್ನ ಹಿಮ್ಮೆಟ್ಟಿಸಬೇಕು. ದೆಹಲಿಯಲ್ಲಿ ನಡೆದಿರುವಂತಹ ಆ ಒಂದು ಕೃತ್ಯದ ರೂವಾರಿಗಳನ್ನ ಅವರಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅನ್ನುವ ದೃಷ್ಟಿಯಲ್ಲಿ ಹಿಂದೂ ಜಾಗರಣ ವೇದಿಕೆ ಇವತ್ತು ಕಾರ್ಕಳದಲ್ಲಿ ಪ್ರತಿಭಟನೆಯನ್ನು ಆಯೋಜನೆ ಮಾಡ್ತಾ ಇದೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜಾಗರಣ ವೇದಿಕೆಯ ಪ್ರಮುಖರಾಗಿರುವಂತಹ ನಮ್ಮ ಮಹೇಶ್ ಬೈಲೂರ್ ಅವರಿದ್ದಾರೆ, ಹಾಗೂ ತಾಲೂಕಿನ ಸಂಚಾಲಕರಾಗಿರುವಂತಹ ಸುಜಿತ್ ಅವರಿದ್ದಾರೆ, ಹಾಗೂ ನಮ್ಮ ವಿಶೇಷವಾಗಿ ಇವತ್ತು ಈ ಒಂದು ದಾಳಿಯ ಬಗ್ಗೆ ಪ್ರತಿಭಟನೆಗೆ ನಮಗೆ ಮಾತನಾಡಲಿಕ್ಕೆ ಬಂದಿರುವಂತಹ ನಮ್ಮ ಪ್ರಾಂತ ಗೋರಕ್ಷಕ ಪ್ರಮುಖ ಆಗಿರುವಂತಹ ಸುನಿಲ್ ಕೆ ಆರ್ ಅವರಿದ್ದಾರೆ, ಹಾಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ಮಾಜಿ ಸದಸ್ಯರಾಗಿರುವಂತಹ ಶ್ಯಾಮಲ ಕುಂದರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಅನ್ಯ ಅನ್ಯ ಜವಾಬ್ದಾರಿ ಹೊತ್ತಿರುವಂತಹ ಎಲ್ಲ ಸಂಘಟನೆ ಪ್ರಮುಖರಿಗೆ ನಾನು ಸ್ವಾಗತವನ್ನು ಕೋರುತ್ತಾ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಸುನಿಲ್ ಕೆ ಆರ್ ಅವರು, ನಮ್ಮ ರಾಷ್ಟ್ರೀಯ ಮಹಿಳಾ ಆಯೋಗದ ಮಾಜಿ ಸದಸ್ಯರಾಗಿರುವಂತಹ ಶ್ಯಾಮಲ ಕುಂದರ್ ಅವರು ಮಾತನಾಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮಾತಾ ಕಿ. ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ಇವತ್ತು ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ನಮಗೆ ಒದಗಿ ಬಂದಿದೆ. ಮೊನ್ನೆ ತಾನೇ ನಡೆದಂತಹ, ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ, ದೆಹಲಿಯಲ್ಲಿ ನಡೆದಂತಹ ವಿಧ್ವಂಸಕ ಕೃತ್ಯ, ಹಲವಾರು ಅಮಾಯಕ ಜೀವಗಳ ಬಲಿ ತೆಗೆದುಕೊಂಡದ್ದನ್ನು. ದೆಹಲಿಯಲ್ಲಿ ಅದು ನಡೆದಿದ್ರು ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡಲೇಬೇಕಾಗ್ತದೆ. ಭಾರತ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದು ದೇವಭೂಮಿ ಆಗಿರ್ತದೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಹಿಮಾಲಯಂ ಸಮಾರಂಭ್ಯ ಯಾವದ್ ಹಿಂದೂ ಸರೋವರಂ ತ್ವಂ ದೇವ ನಿರ್ಮಿತ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಅಂತ. ದೇವ ನಿರ್ಮಿತವಾದಂತಹ ಈ ಒಂದು ಮಣ್ಣಿನಲ್ಲಿ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಇಲ್ಲಿ ಇದೆ.
ಆದ್ರೆ ಯಾವ ರೀತಿ ಬದುಕಬೇಕು ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಪ್ರೀತಿಸಿ ನಮ್ಮೊಡನೆ ಒಟ್ಟಾಗಿ ಬದುಕಬೇಕು ಬಂಧುಗಳೇ. ಹಿಂದೂ ಧರ್ಮದಲ್ಲಿ ಯಾವಾಗ್ಲೂ ಕೂಡ ನಾವು ಸರ್ವೇ ಭವಂತು ಸುಖಿನಃ ಅಂತ ಹೇಳ್ತಾ ಇದ್ದೇವೆ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುತ್ತಾ ನಾವೆಲ್ಲ ಬದುಕಿಕೊಂಡು ಬಂದವರು. ಕಾಶ್ಮೀರದ ದಾಳಿಯನ್ನು ನೆನಪಿಸಿಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ಇವತ್ತು ಬರ್ತದೆ. ನಮ್ಮ ಮನೆಯ ಅಲ್ಲಿ ಅಕ್ಕಪಕ್ಕದವರೇ, ಬೇರೆ ಸಮುದಾಯದವರು ಬದುಕಿಕೊಂಡು ಯಾವ ಯಾವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಪರಿವೇ ಇಲ್ಲದೆ ನಮ್ಮ ಮನೆಯವರನ್ನೆಲ್ಲ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕಾಶ್ಮೀರದ ಘಟನೆಯಲ್ಲಿ ನಾವೆಲ್ಲ ನೋಡಿದ್ದೇವೆ ಬಂಧುಗಳೇ. ಇವತ್ತು ನಮ್ಮ ದೇಶದಲ್ಲಿ ಈ ಮಣ್ಣನ್ನು ಪ್ರತಿಯೊಬ್ಬರು ಪ್ರೀತಿಸಬೇಕು. ಯಾವಾಗ ನಮ್ಮ ಮೇಲೆ ಅವರು ದಾಳಿ ಮಾಡ್ತಾರ, ಆ ದಾಳಿಯನ್ನು ಎದುರಿಸುವಂತ ಸಾಮರ್ಥ್ಯವನ್ನು ಕೂಡ ದೇವರು ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಬಂಧುಗಳೇ. ಹಿಂದೂ ಸಮಾಜವನ್ನು ಕಟ್ಟಬೇಕಂತ ಹೇಳಿದ್ರೆ, ಶಿವಾಜಿ ಮಹಾರಾಜರು ಯಾವ ರೀತಿ ಹಿಂದೂ ಸಮಾಜ ಕಟ್ಟಬೇಕಂತ ಹೇಳಿದ್ರೆ, ತಾಯಿ ಜೀಜಾಬಾಯಿಯ ಪ್ರೇರಣೆಯಿಂದ ಹಿಂದೂ ಸಮಾಜವನ್ನು ಕಟ್ಟಿದ್ರು ಬಂಧುಗಳೇ. ಅಂತಹ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಮತ್ತೊಮ್ಮೆ ಇತಿಹಾಸವನ್ನು ತಿಳಿದ್ರೆ ಮುಂದೆ ನಾವು ಯಾವ ರೀತಿ ಬದುಕಬೇಕು ಅನ್ನುವುದನ್ನು ನಾವೆಲ್ಲ ತಿಳಿದುಕೊಳ್ತೇವೆ ಬಂಧುಗಳೇ. ಗಜನಿ ಮಹಮ್ಮದನು ಈ ದೇಶದ ಮೇಲೆ, ನಮ್ಮ ದೇವಸ್ಥಾನದ ಮೇಲೆ ಹಲವಾರು ಬಾರಿ ದಾಳಿ ಮಾಡಿದ. ಗುಜರಾತ್ನ ಸೋಮನಾಥ ದೇವಸ್ಥಾನಕ್ಕೆ 17 ಬಾರಿ ದಾಳಿಯನ್ನು ಮಾಡಿದ್ರು ಕೂಡ ಮತ್ತೊಮ್ಮೆ ನಮ್ಮ ಭೂಮಿಯಲ್ಲಿ ಆ ದೇವಸ್ಥಾನ ಎದ್ದು ನಿಂತಿದೆ ಅಂತ ಹೇಳಿದ್ರೆ ಅದು ನಮ್ಮ ಹಿಂದೂಗಳ ತಾಕತ್ತು ಬಂಧುಗಳೇ. ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನು ಈ ಹಿಂದೆ ಬಾಬ್ರಿ ಮಸೀದನ್ನು ಒಡೆದು ಮತ್ತೊಮ್ಮೆ ಶ್ರೀರಾಮ ಮಂದಿರ 500 ವರ್ಷದ ನಂತರ ಎದ್ದು ನಿಂತಿದೆ ಅಂತ ಹೇಳಿದ್ರೆ ಅದು ಈ ಮಣ್ಣಿನ ತಾಕತ್ತು ಬಂಧುಗಳೇ. ಯಾವಾಗ್ಲೂ ಕೂಡ ಎಷ್ಟು ಮೌನವನ್ನು ವಹಿಸ್ಬೇಕು ಅಷ್ಟೇ ಮೌನವನ್ನು ಹಿಂದೂಗಳು ನಾವು ವಹಿಸ್ತೇವೆ. ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ಯಾವ ರೀತಿ ಪ್ರತ್ಯುತ್ತರ ಕೊಟ್ಟು ನಿಮ್ಮನ್ನು ಯಾವ ಊರಿಗೆ ಕಳಿಸ್ಬೇಕು ಅನ್ನುವಂತ ನಿರ್ಧಾರವನ್ನು ಈ ನಾಡಿನ ಹಿಂದೂಗಳು ಮಾಡ್ತಾರೆ ಬಂಧುಗಳೇ. ಮತ್ತೊಮ್ಮೆ ಈ ದೇಶದಲ್ಲಿ ಮಾತೃಶಕ್ತಿ ಜಾಗೃತವಾಗ್ತದೆ. ಯಾವಾಗ ಯಾವಾಗ ಈ ಭೂಮಿ ಮೇಲೆ, ಈ ನಾಡಿನ ಮೇಲೆ ಅನ್ಯಾಯವನ್ನು ಮಾಡಿದಾಗ ಮತ್ತೊಮ್ಮೆ ನಮ್ಮ ದೇಶದ ಸಂಸ್ಕೃತಿಯನ್ನು ಎತ್ತಿ ನಿಲ್ಲುವಂತಹ ಒಂದು ವ್ಯವಸ್ಥೆ ಈ ಮಣ್ಣಿನಲ್ಲಿ ಆಗಿದೆ ಬಂಧುಗಳೇ. ಆದ್ರಿಂದ ಮೊನ್ನೆ ದೆಹಲಿಯಲ್ಲಿ ನಡೆದಂತಹ ಒಂದು ಘಟನೆಯನ್ನು ನಾವೆಲ್ಲರೂ ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ದಾಳಿಯನ್ನು ಮಾಡಿದಂತಹ ದುಷ್ಕರ್ಮಿಗಳಿಗೆ ತಕ್ಕದಾದ ಪಾಠವನ್ನು ಈ ಮಣ್ಣಿನಲ್ಲೇ ನೀಡ್ತಾರೆ ಅನ್ನುವಂತಹ ಒಂದು ಎಚ್ಚರಿಕೆಯ ಗಂಟೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ಬಂಧುಗಳೇ. ಸಿಂಧೂರ ನಮ್ಗೆ ಗೊತ್ತಿದೆ, ಮೊನ್ನೆ ನಡೆದಂತಹ ಪುಲ್ವಾಮಾದಲ್ಲಿ ನಡೆದಂತಹ ದಾಳಿ ಯಾವ ರೀತಿ ವ್ಯಕ್ತಿಯ ಹೆಸರನ್ನು ಕೇಳಿ ಕೇಳಿ ಅವರು ಗುಂಡಿಕ್ಕಿ ಕೊಲ್ಲಂತಹ ಪರಿಸ್ಥಿತಿಯನ್ನು ನಾವೆಲ್ಲ ನೋಡಿದ್ದೇವೆ ಬಂಧುಗಳೇ.
ಪ್ರತಿಯೊಂದು ಹಂತದಲ್ಲಿ ಕೂಡ ನಮ್ಮ ತಾಯಂದಿರ ಮೇಲೆ, ನಮ್ಮ ಸಹೋದರರ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಹಿಂದೂ ಸಮಾಜದ ಮೇಲೆ ದಾಳಿಯಾದಾಗ ಪ್ರತಿಯೊಂದು ಸಂದರ್ಭದಲ್ಲಿ ಸುಮ್ಮನೆ ಕುಳಿತುಕೊಳ್ಳುವಂತ ವ್ಯವಸ್ಥೆ ಈ ಮಣ್ಣಿನಲ್ಲಿ ಆಗ್ಲಿಲ್ಲ ಬಂಧುಗಳೇ. ನಾವೆಲ್ಲರೂ ಇವತ್ತು ಜಾಗೃತರಾಗಬೇಕು. ಈ ನಾಡಿನಲ್ಲಿ ಮತ್ತೊಮ್ಮೆ ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ, ಎಲ್ಲರಿಗೂ ಬದುಕುವಂತಹ ಹಕ್ಕು ಸ್ವಾತಂತ್ರ್ಯ ಈ ನಾಡಿನಲ್ಲಿದೆ. ಈ ಮಣ್ಣಿನ ಗೌರವ, ಈ ಮಣ್ಣಿನ ರೀತಿ ನೀತಿ ಸಂಸ್ಕೃತಿಯನ್ನು ನೀವು ಗೌರವಿಸಿ ಬದುಕುದಾದ್ರೆ ನಾವು ಕೂಡ ನಿಮ್ಮ ಜೊತೆ ಇದ್ದೇವೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದೇವೆ. ಯಾವಾಗ ಈ ಮಣ್ಣಿನ ಸಂಸ್ಕೃತಿ ಸಂಸ್ಕಾರವನ್ನು ಮೆಟ್ಟಿ ನಿಂತು ನಮ್ಮ ಹಿಂದೂಗಳ ಮೇಲೆ ಆಕ್ರಮಣವನ್ನು ಅನ್ಯ ಧರ್ಮದವರು ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಕದಾದ ಉತ್ತರವನ್ನು ನಮ್ಮೆಲ್ಲ ಹಿಂದೂ ಧರ್ಮ ಮತ್ತು ಹಿಂದೂ ಜನರು ನೀಡಲಿಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೇವೆ ಅನ್ನುವಂತಹ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ರಿಗೂ ಒಳ್ಳೆಯದಾಗ್ಲಿ ಅನ್ನುವಂತಹ ಒಂದು ವಿಚಾರವನ್ನು ನಾವು ಹೇಳ್ತಾ ಇದ್ದೇವೆ. ಇವತ್ತು ಪ್ರತಿಭಟನೆಯನ್ನು ಮಾಡುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ನಮ್ಮಲ್ಲಿ ಉಂಟಾಗಿದೆ. ಒಂದು ಕಡೆ ಈ ರಾಜ್ಯದಲ್ಲಿ ಬೇಲಿಯೇ ಎತ್ತು ಹೊಲವನ್ನು ಮೇಯ್ದಂತಹ ಪರಿಸ್ಥಿತಿ ನಮ್ಗೆ ಗೊತ್ತಿದೆ. ವಿಧಾನಸಭೆ ಅಂತ ಹೇಳಿದ್ರೆ ಅದು ಪವಿತ್ರವಾದಂತಹ ಜಾಗ. ಇವತ್ತು ವಿಧಾನಸಭೆಯ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಘೋಷಣೆಯನ್ನು ರಕ್ಷಿಸಿದವರನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ನೀವೆಲ್ಲರೂ ಒಟ್ಟಾಗಿ ಬಾಳುವಂತ ಒಂದು ನಿರೀಕ್ಷೆಯನ್ನು ಇಟ್ಟುಕೊಳ್ಳಿ. ಈ ಮಣ್ಣಿನ ನೆಲ ಮತ್ತು ಸಂಸ್ಕೃತಿಯನ್ನು ನೀವು ಗೌರವಿಸಿ ಕನಸನ್ನು ಕಾಣಬೇಡಿ. ಈ ದೇಶವನ್ನು ಮುಸಲ್ಮಾನ ರಾಜ್ಯವನ್ನಾಗಿ, ಈ ದೇಶವನ್ನು ಮುಸಲ್ಮಾನ ದೇಶವನ್ನಾಗಿ ಮಾಡ್ತೇವೆ ಅಂತ ಯಾವುದಾದ್ರೂ ನಿಮ್ಮ ಕನಸು ಇದ್ರೆ ಖಂಡಿತವಾಗಿ ಅದು ನೆರವೇರುವುದಿಲ್ಲ. ಹಿಂದೂ ಸಮಾಜ ಇವತ್ತು ಜಾಗೃತವಾಗಿದೆ, ಈ ಮಣ್ಣಿನ ಮಾತೃಶಕ್ತಿ ಜಾಗೃತವಾಗಿದೆ. ನಮ್ಮ ದೇಶದ ಸಂಸ್ಕೃತಿಯಲ್ಲೇ ಹೇಳ್ತಾ ಇದ್ದೇವೆ, ನಾವು ಈ ದೇಶದ ಪ್ರಕೃತಿಯನ್ನು ಪ್ರೀತಿಸುವವರು, ಈ ಮಣ್ಣನ್ನು ಪೂಜಿಸುವವರು, ಈ ಮಣ್ಣಿಗೆ ಭಾರತ ಮಾತೆ ಅಂತ ನಾವು ಕರಿತಾ ಇದ್ದೇವೆ. ನಾವಿಲ್ಲಿ ಕುಡಿಯುವ ನೀರಿನಲ್ಲಿ ಗಂಗಾ ಮಾತೆ ಅಂತ ನೋಡ್ತಾ ಇದ್ದೇವೆ. ಇಂತಹ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೆದಂತ ಜನರು ಈ ಮಣ್ಣನ್ನು ನಾವು ಪ್ರೀತಿಸ್ತಾ ಇದ್ದೇವೆ. ನೀವು ಕೂಡ ನಮ್ಮ ಸಂಸ್ಕೃತಿಯನ್ನು ಅನುಸರಿಸಿ ನಮ್ಮೊಟ್ಟಿಗೆ ಒಟ್ಟಾಗಿ ಬಾಳುವಂತ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ಅದನ್ನು ಬಿಟ್ಟು ಯಾವುದೇ ಒಂದು ಕಾರಣಕ್ಕೆ ಹಿಂದೂ ಸಮಾಜವನ್ನು ಧ್ವಂಸಗೊಳಿಸಿ ನಿಮ್ಮದೇ ಆದಂತಹ ನಾಡನ್ನು ನೀವು ಕಟ್ಟಿಕೊಳ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿಯ ಎಚ್ಚರಿಕೆಯನ್ನು ಕೊಡಬೇಕು ಅನ್ನುವುದನ್ನು ಹಿಂದೂ ಸಮಾಜ ನಿಮಗೆ ಮಾಡಿ ತೋರಿಸ್ತದೆ. ನಮ್ಮೆಲ್ಲ ಯುವಕರು, ನಮ್ಮೆಲ್ಲ ತಾಯಂದಿರು, ಈ ನಾಡಿನ ಎಲ್ಲ ಜನರು ನಾವೆಲ್ಲ ಸಿದ್ಧರಾಗಿದ್ದೇವೆ ಅಂತ ಹೇಳುತ್ತಾ ಮೊನ್ನೆ ನಡೆದಂತಹ ದಾಳಿಯ ಯಾರೆಲ್ಲ ಮಾಡಿದ್ದಾರೆ ಅವರಿಗೆ ಒಂದು ಕಠಿಣವಾದ ಶಿಕ್ಷೆಯನ್ನು ಈ ಸಂದರ್ಭದಲ್ಲಿ ಆಗ್ಬೇಕು ಅನ್ನುವಂತ ವಿನಂತಿಯನ್ನು ಮತ್ತು ನಾವೊಂದು ಘೋಷಣೆಯನ್ನು ಮಾಡುವ ಮುಖಾಂತರ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ.
ದೇಶದಲ್ಲಿ ನಡೆದಿರುವಂತಹ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದೆ, ನಾವು ಮಾಡ್ತಾ ಇದ್ದೇವೆ.
ಈ ದೇಶವನ್ನ ಸದಾ ಪ್ರೀತಿಸುತ್ತಿರುವಂತಹ, ಈ ದೇಶದ ಐಕ್ಯತೆಗೋಸ್ಕರ ಸದಾ ಹೋರಾಟ ಮಾಡುತ್ತಿರುವಂತಹ, ದೇಶದ ಭದ್ರತೆ ಹಾಗೂ ಏಕತೆಯಲ್ಲಿ ಸದಾ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನೇ ಇವರು ದ್ವೇಷಿಸ್ತಾರೆ ಅಂತ ಹೇಳಿದ್ರೆ ಇವರ ದ್ವೇಷ ಎಷ್ಟಿರಬಹುದು ನಾವು ಅರಿತುಕೊಳ್ಳಬೇಕಾಗಿದೆ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನುವರಿಗೆ ಇವರು ಪೂಜೆಯನ್ನು ಮಾಡ್ತಾರೆ, ದೇಶವನ್ನ ಪ್ರೀತಿಸುವವರಿಗೆ ಇವರು ವಿರೋಧವನ್ನು ಕಟ್ಕೊಳ್ತಾರೆ. ಇದರ ಹಿಂದಿರುವ ಷಡ್ಯಂತ್ರ ಕೂಡ ಬಯಲಾಗಬೇಕಾಗಿದೆ ಎನ್ನುವ ವಿನಂತಿ ಮಾತನ್ನು ಹೇಳುತ್ತಾ, ಇದೀಗ ನಮ್ಮ ಜೊತೆ ನಮ್ಮ ಪ್ರಾಂತ ಗೋ ರಕ್ಷಾ ಪ್ರಮುಖರಾಗಿರುವಂತಹ ಸುನಿಲ್ ಕೇರ್ ಅವರಿದ್ದಾರೆ. ಅವರು ನಮ್ಮ ಮಾತುಗಳಿಗಾಗಿ.
बोलो भारत माता की, ಸನಾತನ ಹಿಂದೂ ಧರ್ಮ ಕಿ. ಹಿಂದೂ ಜಾಗರಣ ವೇದಿಕೆ ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತಹ ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರಾದಂತಹ ಮಹೇಶ್ ಬೈಲೂರವರೇ, ಹಾಗೆ ಸುಜಿತ್ರವರೇ, ಹಾಗೆ ಶ್ಯಾಮಲಕ್ಕನವರೇ, ಮತ್ತು ಬಂದಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಶ್ಯಾಮಲಕ್ಕನವರು ಒಟ್ಟು ನಮ್ಮ ದೇಶದಲ್ಲಿ ನಡೆಯುತ್ತಿರುವಂತಹ ಒಟ್ಟು ದಾಳಿಗಳಿರ್ಬೋದು ಅಥವಾ ಹಿಂದೂ ಸಮಾಜದ ಮೇಲೆ ಆಗುತ್ತಿರುವಂತಹ ದಾಳಿಗಳಿರ್ಬೋದು, ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮತ್ತು ಈ ದೇಶ ಹೇಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತೆ, ಈ ದೇಶದಲ್ಲಿ ಈ ದೇಶವನ್ನು ಆಕ್ರಮಣ ಮಾಡಿದವರ ಮೇಲೆ ಯಾವ ರೀತಿಯಾಗಿ ಉತ್ತರಗಳನ್ನು ಕೊಡುತ್ತೆ ಎನ್ನುವುದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಿದರು. ನಮಗೆ ಈ ಇಸ್ಲಾಮಿಕ್ ಭಯೋತ್ಪಾದನೆ ಇದೇನು ಅಥವಾ ಇಸ್ಲಾಮಿಕ್ ಮತೀಯವಾದ ಇದೇನು ಹೊಸ್ತೇನಲ್ಲ. ಅವತ್ತು ಮೊಹಮ್ಮದ್ ಬಿನ್ ಕಾಸಿಮಿನಿಂದ ಆರಂಭಗೊಂಡಂತಹ ಈ ದಾಳಿ ನಿರಂತರವಾಗಿ ಸಾವಿರ ವರ್ಷಗಳಿಂದಲೂ ನಡೀತಾ ಬಂದಿದೆ ಈ ಭಾರತ ದೇಶದ ಮೇಲೆ. ಈ ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು, ಈ ದೇಶದಲ್ಲಿರುವಂತಹ ಹಿಂದೂ ಸಮಾಜವನ್ನ ನಾಶ ಮಾಡಬೇಕು, ಈ ದೇಶದಲ್ಲಿರುವಂತಹ ಮಠ ಮಂದಿರಗಳನ್ನು ಧ್ವಂಸ ಮಾಡಬೇಕು ಎನ್ನುವಂತಹ ಏಕೈಕ ಉದ್ದೇಶದಿಂದ ಎಲ್ಲಿ ಕಾಫೀರರಿದ್ದಾರೆ ಅವನ್ನೆಲ್ಲವೂ ಕೂಡ ನಾಶ ಮಾಡಬೇಕೆನ್ನುವಂತಹ ದೃಷ್ಟಿಯಿಂದ ನಿರಂತರವಾಗಿ ಈ ಭಯೋತ್ಪಾದನಾ ಚಟುವಟಿಕೆಗಳು ನಡೀತಾ ಇದೆ. ಅದರ ಮುಂದುವರಿದ ಭಾಗ ದೆಹಲಿಯ ಕೆಂಪುಕೋಟೆಯ ಪಕ್ಕದಲ್ಲಿರುವಂತಹ ಲಾಲ್ ಚೌಕ್ನಲ್ಲಿ ಮೊನ್ನೆ ನಡೆದಂತಹ ಪ್ರಬಲ ಸ್ಫೋಟ. ನಮಗೆ ಗೊತ್ತಿರ್ಬೋದು, ಭಯೋತ್ಪಾದನಾ ದಾಳಿಗಳು ಭಯೋತ್ಪಾದಕರಿಂದ ನಡೆಯುತ್ತೆ ಅಂತ. ಭಯೋತ್ಪಾದಕರು ಯಾರಂತ ಕೇಳಿದ್ರೆ ಯಾರೋ ಕೆಲಸ ಇಲ್ಲದವರಿಗೆ ಕೆಲಸ ಸಿಗುವುದಿಲ್ಲ ಅಥವಾ ಯಾರೋ ಈ ರೀತಿಯಾಗಿ ಶಿಕ್ಷಣ ಇಲ್ಲದವರು ಅಂತ ಹಿಂದೆ ಅದನ್ನ ಸಮರ್ಥಿಸುವವರು ಹೇಳ್ತಾ ಇದ್ರು. ಆದರೆ ಇವತ್ತು ಸಿಕ್ಕವರು ಯಾರಂತ ಕೇಳಿದ್ರೆ ಎಲ್ಲರೂ ಕೂಡ MBBS, MD ಆದಂಥವರು. ಒಬ್ಬ ಹೃದಯ ರೋಗ ತಜ್ಞ, ಒಬ್ಬ ಮಹಿಳಾ ತಜ್ಞ, ಒಬ್ಬ ಚಿಕ್ಕ ಮಕ್ಕಳ ಪೀಡಿಯಾಟ್ರಿಷಿಯನ್, ಈ ರೀತಿಯಾಗಿ ಎಲ್ಲರೂ ಕೂಡ ಸುಮಾರು 9 ಜನ ಡಾಕ್ಟರ್ಗಳ ಬಂಧನ ಆಗಿದೆ. ಅದರಲ್ಲಿ 8 ಜನ ಡಾಕ್ಟರ್ಗಳು, ಒಬ್ಬ ಕಂಪೌಂಡರ್. ಈ ರೀತಿಯಾಗಿ ಅಂದ್ರೆ ವೈಟ್ ಕಾಲರ್ ಏನು ಇವತ್ತು ಟೆರರಿಸಂ ಎನ್ನುವಂಥದ್ದು, ವೈಟ್ ಕಾಲರ್ ಭಯೋತ್ಪಾದನೆ ಈ ದೇಶದಲ್ಲಿ ನಡೀತಾ ಇದೆ. ಇದು ಹೊಸ್ತೇನಲ್ಲ. ಇದರ ಹಿಂದೆ ಕೂತ್ಕೊಂಡು, ಭಯೋತ್ಪಾದಕರ ಹಿಂದೆ ಕೂತ್ಕೊಂಡು ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ರು.
ಮೊನ್ನೆ ದೆಹಲಿಯಲ್ಲಿ ನಡೆದಂತಹ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ನಡೆದಂತಹ ಬಾಂಬ್ ಸ್ಫೋಟದ ಒಂದು ಸುಮಾರು ಒಂದು ಹಲವಾರು ಗಂಟೆಗಳ ಮೊದಲು ಜಮ್ಮು ಕಾಶ್ಮೀರದ ಪೊಲೀಸರು ಹರಿಯಾಣದ ಫರೀದಾಬಾದಿನಲ್ಲಿ ಸುಮಾರು 2000, 3000, 2800 ಕೆಜಿಯಷ್ಟು ಸ್ಫೋಟಕಗಳನ್ನು ವಶಪಡಿಸಿಕೊಳ್ತಾರೆ. ಆ ಸ್ಫೋಟಕಗಳನ್ನು ವಶಪಡಿಸಿಕೊಂಡ ಒಂದಷ್ಟು ಸಮಯದ ನಂತರ, ಒಂದಷ್ಟು ಗಂಟೆಗಳ ನಂತರ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ನಾವು ಯೋಚನೆ ಮಾಡಬೇಕು, ಯಾವ ರೀತಿಯಾದಂತಹ 2500 ಅಥವಾ 600 ಕೆಜಿಯಷ್ಟು ಏನು ಸ್ಫೋಟಕಗಳಿತ್ತು, ಆ ಎಲ್ಲ ಸ್ಫೋಟಕಗಳನ್ನ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಾವು ಏನಾದರೂ ಸ್ಫೋಟ ಮಾಡಬೇಕೆನ್ನುವಂಥ ಹುನ್ನಾರ, ಇಡೀ ದೇಶದಲ್ಲಿ ಒಂದು ರೀತಿಯಾದಂತಹ ಅಶಾಂತಿ ಸೃಷ್ಟಿಸುವಂತಹ ವ್ಯವಸ್ಥೆ, ಈ ದೇಶವನ್ನು ಮತ್ತೆ ಇಸ್ಲಾಮೀಕರಣ ಮಾಡಬೇಕು, ಇಸ್ಲಾಮೀಕರಣ ಮಾಡಬೇಕು. ನಾನು ಆಗಲೇ ಹೇಳಿದಾಗೆ ಮೊಹಮ್ಮದ್ ಬಿನ್ ಕಾಸಿಂ ಹೇಳಿದ್ದು ಸುಮಾರು 4-5 ವರ್ಷಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಒಂದು NIA ದಾಳಿಯನ್ನು ಮಾಡುತ್ತೆ. ಅಲ್ಲಿ ಪೊಲೀಸರು ಒಂದು ಕಚೇರಿಯ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿ ಒಂದು 4-5 ಜನರನ್ನು ಬಂಧನ ಮಾಡ್ತಾರೆ. ಅದರಲ್ಲಿ ಒಬ್ಬ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್. ನಾವು ಯೋಚನೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಇವತ್ತು ಎಜುಕೇಶನ್, ಶಿಕ್ಷಣ ಎನ್ನುವಂಥದ್ದು ಸಮಾಜವನ್ನು ಬದಲಾವಣೆ ಮಾಡುತ್ತೆ, ವ್ಯಕ್ತಿಯನ್ನು ಬದಲಾವಣೆ ಮಾಡುತ್ತೆ, ಈ ದೇಶವನ್ನ ಕಾಯುವಂಥ ಒಬ್ಬೊಬ್ಬ ವ್ಯಕ್ತಿಗಳನ್ನಾಗಿ ರೂಪುಗೊಳಿಸುತ್ತೆ ಎನ್ನುವುದರ ಬದಲಾಗಿ ಇವತ್ತು ಜಿಹಾದ್ ಯಾವ ರೀತಿಯಾಗಿ ತನ್ನನ್ನು ತಾನು ಬಳಸಿಕೊಳ್ಳುತ್ತೆ ಅನ್ನೋದರ ಬಗ್ಗೆ ಒಬ್ಬ ರಿಟೈರ್ಡ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅದರಲ್ಲಿ ಪಾಲ್ಗೊಂಡಿರ್ತಾರೆ. ಅವನನ್ನು ಬಂಧನ ಆಗುತ್ತೆ. ಅದರಲ್ಲಿ ಸಿಕ್ಕಂತಹ ಮಾಹಿತಿ, ಅದರಲ್ಲಿ ಸಿಕ್ಕಂತಹ ವರದಿಯ ಪ್ರಕಾರ 2047, 2050ರ ಒಳಗೆ ಈ ದೇಶವನ್ನು ಇಸ್ಲಾಮಿಕ್ ರಾಷ್ಟ್ರ ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕೆನ್ನುವಂತಹ ಹುನ್ನಾರಗಳು, ಅದರ ಬಗ್ಗೆ ಅದರ ತಯಾರಿಗಳು ನಡೀತಾ ಇದ್ದದೆ. ಅದನ್ನು ಬಂಧನವನ್ನು ಮಾಡ್ತಾರೆ. ಈ ದೇಶದಲ್ಲಿ ಆಗಲೇ ಹೇಳಿದ ಹಾಗೆ ಸಾವಿರಾರು ವರ್ಷಗಳಿಂದ ನಿರಂತರ ದಾಳಿಯನ್ನು ನಡೆದರೂ ಕೂಡ ನಾವು ಮತ್ತೆ ಮತ್ತೆ ಎದುರಿಸಿದ್ದೇವೆ, ಮತ್ತೆ ಮತ್ತೆ ಈ ಭಗವದ್ಧ್ವಜನ ಎತ್ತಿ ಹಾರಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಅದೇ ಮುಂದುವರಿದ ಭಾಗ ಇವತ್ತು ದೆಹಲಿಯಲ್ಲಿ ನಡೆದಂಥ ಬಾಂಬ್ ಸ್ಫೋಟ. 2800 ಕೆಜಿ, 600 ಕೆಜಿಯಷ್ಟು ಈ ಏನು ಸ್ಫೋಟಗಳಿತ್ತು, ಇಡೀ ದೇಶದಲ್ಲಿ ಏನಾದರೂ ಸ್ಫೋಟಗೊಳ್ತಿದ್ರೆ ವ್ಯವಸ್ಥಿತವಾಗಿ 86 ಲಕ್ಷ ಜನ ಇವತ್ತು ಸಮಾಜದಲ್ಲಿರುವಂತಹ, ದೇಶದಲ್ಲಿರುವ ನಾಗರಿಕ ಹತ್ಯೆ ಆಗ್ತಾ ಇದ್ರು. ನಾವು ಯೋಚನೆ ಮಾಡಬೇಕಲ್ಲ ಬಂಧುಗಳೇ, ನಮಗಿರುವಂತಹ ದೇಶದಲ್ಲಿ, ಹಿಂದೂಗಳಿರುವ ಒಂದು ದೇಶದಲ್ಲಿ ನಾವು ಯಾವ ರೀತಿಯಾಗಿ ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೋಸ್ಕರ ಇವತ್ತು ಪ್ರತಿಭಟನೆ. ಕೇವಲ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಮಾತ್ರ ಇದರಲ್ಲಿ ತಾವು ಪಾಲ್ಗೊಳ್ಬೇಕೆನ್ನುವಂತಹ ವಿನಂತಿ ಅಲ್ಲ, ಇಡೀ ಹಿಂದೂ ಸಮಾಜ ಪಾಲ್ಗೊಳ್ಬೇಕು. ಹಿಂದೂ ಜಾಗರಣ ವೇದಿಕೆ ಇವತ್ತು ವಿನಂತಿಯನ್ನು ಮಾಡುತ್ತೆ, ನಾವು ಇದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು, ಭಾಗವಹಿಸಬೇಕು. ಪ್ರತಿಭಟನೆ ಮುಖಾಂತರ ಸಮಾಜವನ್ನು ಜಾಗೃತ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡುತ್ತೆ. ಎಲ್ಲಿ ಈ ಸ್ಫೋಟಕಗಳು ದಾಸ್ತಾನಾಗಿದ್ದವು, ಹರಿಯಾಣದಲ್ಲಿರುವಂಥ ಫರೀದಾಬಾದಿನಲ್ಲಿ ಎಲ್ಲಿ ಸ್ಫೋಟಕಗಳು ದಾಸ್ತಾನಾಗಿತ್ತು ಅಂತ ಕೇಳಿದ್ರೆ ಡಾಕ್ಟರ್ ಫಾರೂಕ್ನ ಮನೆಯಲ್ಲಿ ಒಬ್ಬ ಡಾಕ್ಟರ್ MD, ಅವನನ್ನ ಯಾರು ಕೂಡ ಒಬ್ಬ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೇವೆ. ಆ ರೀತಿಯಾಗಿ ನಾವು ಗೌರವ ಕೊಟ್ಟಂತಹ ಸಮಾಜ ಆ ವ್ಯಕ್ತಿಯ ಮನೆಯಲ್ಲಿ 2000 ಕೆಜಿಯಷ್ಟು ಸ್ಫೋಟಕಗಳು, 80, 200, 200ಕ್ಕಿಂತ ಅಧಿಕ ಕೆಜಿ ಅಮೋನಿಯಂ ನೈಟ್ರೇಟ್, ಈ ರೀತಿಯಾಗಿ ಸಮಾಜವನ್ನ ವ್ಯವಸ್ಥಿತವಾಗಿ ನಾಶ ಮಾಡುವಂತಹ ವ್ಯವಸ್ಥೆ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಬೇರೆ ಬೇರೆ ಕಡೆಗಳಲ್ಲಿ, ಎಲ್ಲ ಕಡೆಗಳಲ್ಲಿ, ಕರ್ನಾಟಕದಾದ್ಯಂತ ಇವತ್ತು ಹಿಂದೂ ಜಾಗರಣ ವೇದಿಕೆ ಈ ರೀತಿಯಾದಂತಹ ಪ್ರತಿಭಟನೆಗಳನ್ನು ಮಾಡ್ತಾ ಸಮಾಜವನ್ನು ಜಾಗೃತಿ ಮಾಡುವಂತಹ, ಎಚ್ಚೆತ್ತುಕೊಳ್ಳುವಂತಹ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ಪ್ರತಿಯೊಬ್ಬ ಹಿಂದೂ ಕೂಡ ಸ್ವಾಭಿಮಾನಿ ಆಗಬೇಕು. ಇವತ್ತು ಎಲ್ಲೋ ಒಂದು ಕಡೆ ನನ್ನ ಮೇಲೆ ದಾಳಿ ಆಗ್ತಾ ಇದೆ, ಅದರ ವಿರುದ್ಧ ನಾವು ಹೋರಾಟಗಳನ್ನ, ಅದು ಕಾನೂನು ಮುಖಾಂತರ ಇರ್ಬೋದು, ವ್ಯವಸ್ಥಿತ ಹೋರಾಟಗಳನ್ನು ನಾವು ಮಾಡಬೇಕಾದಂತಹ ಅನಿವಾರ್ಯತೆ ಇವತ್ತು ಈ ದೇಶದಲ್ಲಿದೆ. ಅದಕ್ಕೋಸ್ಕರ ಈ ಪ್ರತಿಭಟನೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ರಸ್ತೆಯಲ್ಲಿ ಹರಿವು ತುಂಬಾ ವಾಹನಗಳಿದೆ. ವಾಹನಗಳು ಇರಬೇಕಾದ್ರೆ ಅಪಘಾತಗಳು ಕೂಡ ಆಗುತ್ತೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ಆದ್ರೆ ಆ ಎಲ್ಲ ಅಪಘಾತಗಳಲ್ಲಿ ಒಂದೇ ಕಂಪನಿಯ ಕಾರು ಅಥವಾ ಒಂದೇ ಕಂಪನಿಯ ವಾಹನ ನಿರಂತರವಾಗಿ ಅಪಘಾತ ಆಗ್ತಾ ಇದ್ರೆ ಆ ಕಂಪನಿಯನ್ನು ನಾವು ಸ್ವಲ್ಪ ನೋಡ್ಬೇಕಾಗತ್ತೆ. ಯಾಕೆಂತ ಕೇಳಿದ್ರೆ ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್, ಅಂದ್ರೆ ಯಾರು ಅದನ್ನ ಉತ್ಪಾದನೆ ಮಾಡಿದ್ದಾರೆ ಅದವರನ್ನ ನಾವು ಸ್ವಲ್ಪ ನೋಡ್ಬೇಕಾಗುತ್ತೆ. ಯಾಕಂತ ಕೇಳಿದ್ರೆ ಇವತ್ತು ಸಮಾಜದಲ್ಲಿ ಆ ರೀತಿಯಾದಂತಹ ಅಪಘಾತಗಳು ಒಂದೇ ಕಂಪನಿಯಿಂದ ಆಗ್ತಾ ಇದೆ. ಆ ಕಂಪನಿಯನ್ನ ಸಮಾಜದಿಂದ ಒತ್ತೋಡಿಸಬೇಕಾದಂತಹ ಅನಿವಾರ್ಯತೆ ನಮಗಿದೆ ಇವತ್ತು. ಅದಕ್ಕೋಸ್ಕರ ಇವತ್ತು ನಿರಂತರವಾಗಿ ಈ ಸಮಾಜವನ್ನ ಕೆಲಸ ಜಾಗೃತ ಮಾಡುವಂತ ಕೆಲಸವನ್ನ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಡಾಕ್ಟರ್ಗಳು ಅಥವಾ ಇಂಜಿನಿಯರ್ಗಳು ಈ ರೀತಿಯಾದಂತಹ ವ್ಯವಸ್ಥಿತವಾದಂತಹ ಒಂದು ಹುನ್ನಾರಗಳು ಇವತ್ತು ನಡೀತಾ ಇದೆ. ಈ ಸಮಾಜವನ್ನ ಭಯೋತ್ಪಾದನೆ ಚಟುವಟಿಕೆಯ ಮೂಲಕ ಅಥವಾ ಗೋಹತ್ಯೆಯ ಮೂಲಕ ಅಥವಾ ಲವ್ ಜಿಹಾದಿನ ಮೂಲಕ ಹಿಂದೂ ಹೆಣ್ಮಕ್ಕಳನ್ನ ಮತಾಂತರ ಮಾಡಿ ಭಯೋತ್ಪಾದಕರ ಚಟುವಟಿಕೆ ತೊಡಗಿಸಿ ಅಥವಾ ಯಾವುದೋ ಹೆರುವ ಫ್ಯಾಕ್ಟರಿಯನ್ನಾಗಿ ಮಾಡಿ ಸಮಾಜದಲ್ಲಿ ಹರಿದೊಡ್ಡ ಷಡ್ಯಂತ್ರವನ್ನ, ಹುನ್ನಾರವನ್ನ ಮಾಡುವಂತ ವ್ಯವಸ್ಥೆಗಳು ನಮಗೆ ಗೊತ್ತಿರ್ಬೋದು. ನಲ್ಲೂರಿನಲ್ಲಿ, ನಮ್ಮ ಕಾರ್ಕಳದಲ್ಲೇ ಹತ್ತಿರದಲ್ಲಿ ಅಕ್ರಮ ಕಸಾಯಿಖಾನೆ, ಅಶ್ರಫ್ ಎನ್ನುವಂತ ಒಬ್ಬ ವ್ಯಕ್ತಿಯಿಂದ ಗೋವನ್ನ ಕದ್ದು ಅದನ್ನ ಹತ್ಯೆ ಮಾಡುವ, ಮನೆಯಲ್ಲೇ ಅದನ್ನ ಕಸಾಯಿ ಮಾಡುವಂತ ಕೆಲಸಗಳು ಈ ರೀತಿಯಾಗಿ ಕಾರ್ಕಳದಲ್ಲೂ ಕೂಡ ಈ ರೀತಿಯಾದಂತಹ ಜಿಹಾದಿ ಮಾಡುವಂತಹ ಏನು ಭಯೋತ್ಪಾದಕರು, ಇಸ್ಲಾಮಿಕ್ ಮತೀಯವಾದ ತೀವ್ರತೆಗೊಳ್ಳುತ್ತಾ ಇದೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ನಾವು ಮತ್ತೊಮ್ಮೆ ಈ ಪ್ರತಿಭಟನೆಯ ಮೂಲಕ ನಾವು ಮತ್ತೊಮ್ಮೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಯಾವ ಅಶ್ರಫ್ ಇದ್ದಾನೆ ಅವನನ್ನು ತಕ್ಷಣವಾಗಿ ಬಂಧಿಸಬೇಕೆನ್ನುವಂತಹ ಆಗ್ರಹವನ್ನು ಕೂಡ ಈ ವೇದಿಕೆಯ ಮುಖಾಂತರ ಮಾಡ್ತಾ ಬಂದಿರುವಂತಹ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ. ತೊಲಗಲಿ ತೊಲಗಲಿ ದೇಶದ್ರೋಹಿಗಳು, ದೇಶದ್ರೋಹಿಗಳು ತೊಲಗಲಿ, ತೊಲಗಲಿ, ತೊಲಗಲಿ. ಒಂದೇ ಭಾರತ್ ಮಾತಾ ಕಿ! ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ಸರ್ಕಾರಗಳು ಎಚ್ಚೆತ್ತುಕೊಳ್ಳಬೇಕು. ಇದರ ವಿರುದ್ಧ ಇನ್ನಷ್ಟು ಉಗ್ರ ರೀತಿಯಲ್ಲಿ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿ ಬರುವುದರಿಂದ
ಒಂದು ವಿಚಾರ ನಾನು ಹೇಳಬೇಕಿತ್ತು, ಅದು ಬಹಳ ಮುಖ್ಯವಾದ ವಿಚಾರ ಅಂತ ನನಗೆ ಅನಿಸ್ತದೆ. ಇವತ್ತು ಭಯೋತ್ಪಾದಕ ಚಟುವಟಿಕೆಗಳು ನಡೆದ್ರೆ ಅಥವಾ ಅದರಿಂದ ದಾಳಿಗಳು ನಡೆದ್ರೆ ಅದನ್ನ ರಾಜಕೀಯವಾಗಿ ಮಾತಾಡುವಂತ ವ್ಯವಸ್ಥೆಗಳು ನಮ್ಮಲ್ಲಿ ನಡೀತಾ ಇದೆ. ಹೇಗೆ ರಾಜಕೀಯವಾಗಿ ಅಂತ ಕೇಳಿದ್ರೆ, ಆ ಭಯೋತ್ಪಾದನೆಯ ತತ್ವ ಸಿದ್ಧಾಂತ ಏನು, ಆ ಭಯೋತ್ಪಾದನೆಯಿಂದ ಮಡಿದವರ ಬಗ್ಗೆ ನಮ್ಮ ಕರುಣೆ ಅಥವಾ ಕನಿಕರ ಅಥವಾ ನಮ್ಮ ವಿಚಾರಗಳೇನು, ಇದರ ಬಗ್ಗೆ ಮಾತಾಡದೆ ಇದು ಯಾವುದೋ ರಾಜಕೀಯದ ವ್ಯವಸ್ಥೆ, ಇದು ಯಾವುದೋ ಚುನಾವಣೆಗೆ ಈ ರೀತಿಯಾಗಿ ಮಾತಾಡುವಂತಹ ಕೀಳು ಮಟ್ಟದ ವ್ಯಕ್ತಿಗಳು ನಮ್ಮಲ್ಲಿದ್ದಾರೆ. ನಾವು ಒಮ್ಮೆ ನಮ್ಮನ್ನ ಯೋಚನೆ ಮಾಡ್ಬೇಕು. ಇವತ್ತು ಭಯೋತ್ಪಾದನೆ ಚಟುವಟಿಕೆ ಅಥವಾ ಬಾಂಬ್ ಬ್ಲಾಸ್ಟ್ ಇರ್ಬೋದು ಅಥವಾ ಯಾವುದೇ ರೀತಿಯ ಈ ರೀತಿಯ ಆಕ್ರಮಣಗಳಿರ್ಬೋದು, ಅಲ್ಲಿ ಯಾವುದೋ ರಾಜಕೀಯ ವ್ಯಕ್ತಿಗಳ ಪಕ್ಷಗಳನ್ನು ನೋಡಿ ಮಾಡುವುದಿಲ್ಲ. ಕೇವಲ ಕಾಫೀರರನ್ನ ನೋಡಿ ಮಾತ್ರ ಮಾಡುತ್ತೆ. ಅದಕ್ಕೋಸ್ಕರ ನೀವು ಯಾರು ಇವತ್ತು ಈ ದೇಶದ ಯೂನಿಟಿಗೋಸ್ಕರ, ಏಕತೆಗೋಸ್ಕರ ನೀವು ಕೆಲಸ ಮಾಡಿ, ರಾಜಕೀಯವನ್ನು ಬದಿಗಿಡಿ, ನಿಮ್ಮ ರಾಜಕೀಯವನ್ನು ಬದಿಗಿಡಿ. ಯಾವುದೋ ರಾಜಕೀಯವನ್ನ ಈ ಬಾಂಬ್ ಬ್ಲಾಸ್ಟ್ಗಳಲ್ಲಿ ನೀವು ಮಾಡಬೇಡಿ ನಿಮ್ಮ ರಾಜಕೀಯವನ್ನ. ನಾವೆಲ್ಲ ಹಿಂದೂಗಳು ಎನ್ನುವಂತಹ ಒಂದೇ ಏಕೈಕ ಮನೋಭಾವನೆಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಇದರ ವಿರುದ್ಧ ಹೋರಾಟ ಬೇಕಾದಂತಹ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ನೀವು ಅದರ ತತ್ವ ಸಿದ್ಧಾಂತಗಳನ್ನ, ಅಲ್ಲಿ ಮಡಿದವರ ಬಗ್ಗೆ ನೀವು ಯೋಚನೆಯನ್ನು ಮಾಡಿ, ಅದು ಬಿಟ್ಟು ರಾಜಕೀಯವನ್ನು ಮಾಡ್ತಾ ಯಾವುದೋ ಚುನಾವಣೆ, ಯಾವುದೋ ರಾಜಕೀಯ ಇದನ್ನ ಮಾಡಬೇಡಿ. ಇದು ಯಾವುದೋ ಕಾಂಗ್ರೆಸ್, ಇದು ಯಾವುದೋ JDS, ಇದು BJP ಹಿಂದೂಗಳು ಅಂತ ಇಲ್ಲ. ಅಲ್ಲಿ ಮಡಿದವರ 10 ಜನ ಎಲ್ಲಿ ಯಾವ ಪಕ್ಷದವರಂತ ನಮಗೆ ಗೊತ್ತಿಲ್ಲ, ಹಿಂದೂಗಳು. ಇದಕ್ಕೋಸ್ಕರ ಇಲ್ಲಿರುವಂತಹ ರಾಜಕೀಯ ವ್ಯಕ್ತಿಗಳು ಕೇವಲ ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ಮಾತಾಡೋದನ್ನ ಮಾತ್ರ ಮಾಡಬೇಕೆನ್ನೋದ್ರ ಬಗ್ಗೆ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಬಿಟ್ಟು ಈ ದೇಶವನ್ನು ಮುಂದೆ ಕೆಲಸ ಮಾಡುವಂತಹ ಕೆಲಸವನ್ನ ನೀವೆಲ್ಲ ಮಾಡಬೇಕೆನ್ನುವಂಥ ಆಗ್ರಹವನ್ನು ಕೂಡ ಈ ಮೂಲಕ ಮಾಡ್ತಾ ಇದ್ದೇವೆ.
ದೇಶದ್ರೋಹಿಗಳ ವಿರುದ್ಧ ನಾವೆಲ್ಲ ದೇಶ ಪ್ರೇಮಿಗಳು ಎಚ್ಚೆತ್ತುಕೊಳ್ಳಬೇಕಾದ ಸಮಯ ಬಂದಿದೆ. ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಸುನಿಲ್ ಕೇರ್ ಹಾಗೂ ಶ್ಯಾಮಲ ಕುಂದಾರ್ ಅವರು ನಮ್ಮ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದವನ್ನು ಸಲ್ಲಿಸುತ್ತಿದ್ದೇವೆ. ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಎಲ್ಲ ನಮ್ಮ ಪರಿವಾರದ ಪ್ರಮುಖರಿಗೆ ಧನ್ಯವಾದ ಸಲ್ಲಿಸುತ್ತಾ ಈ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಇವತ್ತು ಇಲ್ಲಿಗೆ ನಾವು ಕೊನೆಗೊಳಿಸುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ.